ಏನಪ್ಪ ಅಂತಂದ್ರೆ ಈ Mulching ಶೀಟಲ್ಲಿ ಬಂದು ಡೆವಲಪ್ಮೆಂಟು ಮತ್ತು ನಾವು ಏನು ಗೊಬ್ಬರ ಕೊಡ್ತೀವಿ ಅದು ಕರೆಕ್ಟಾಗಿ ಗಿಡಕ್ಕೆ ಕೊಡುತ್ತೆ. ಮತ್ತು ಕಳ ಅವೆಲ್ಲ ತಗೊಳಕ್ ಹೋಗಲ್ಲ. ಬೇರೆ ಕಂಪ್ನಿದು ಬಂದು ಸಾವಿರದ ನೂರು ಐತೆ, ಅದರಿಂದ ಸಾವಿರದ ಮುನ್ನೂರು ಐತೆ.
ಹ್ಮ್
ಇದು ಬಂದು ಸಾವಿರದ ಆರುನೂರು ರೂಪಾಯಿ ಬೀಳುತ್ತೆ.
ಸಾವಿರದ Mulching ಶೀಟ್ ಬಗ್ಗೆ ಇನ್ನ ಯಾರೂ ಸರಿಯಾಗಿ ಕರೆಕ್ಟಾಗಿ ಇನ್ಫಾರ್ಮೇಶನ್ ಕೊಟ್ಟಿರ್ಲಿಲ್ಲ. ಅದಕ್ಕೆ Mulching ಶೀಟ್ ಬಗ್ಗೆ ಏನಾದ್ರು ಹೇಳ್ಬೋದು ಅಂದ್ಬಿಟ್ಟು ಈಸ್ಕೊಂಡೆ. ಸಿದ್ದೇಶ್ವರ ಬೆಟ್ಟ ಮುಂದಿನ ದಿನಗಳಲ್ಲಿ ಈ ಈ ಬೆಟ್ಟ ತೋರ್ಸೋಕ್ಕೆ ನಾನು ಪ್ರಯತ್ನ ಮಾಡ್ತೀನಿ. ನಮಸ್ಕಾರ ದೊಡ್ಡವ್ರಿಗೆ, ಎಲ್ಲರೂ ಹೇಗಿದ್ದೀರಪ್ಪ? ಎಲ್ಲರೂ ಚೆನ್ನಾಗಿದ್ದೀರ ಅಂತ ತಿಳ್ಕೊಂಡು ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಇದೊಂದು ಡೈಲಿ ಬ್ಲಾಗ್ ಆಗಿರುತ್ತೆ. ಹಾಗೆ ಇಲ್ಲಿ ಒಂದಷ್ಟು ಏನಾದರೂ ಕೆಲವೊಂದು ಸಣ್ಣ ಪುಟ್ಟ ಇನ್ಫಾರ್ಮೇಷನ್ ನಿಮಗಂತೂ ಇದ್ದೇ ಇರುತ್ತೆ. ಅಂದಾಗೆ ನಾನಿವತ್ತು ಇರೋಂಥದ್ದು ಈ ಜಾಗದಲ್ಲಿ. ಈ ಜಾಗ ಯಾವುದು ಅಂತ ಹೇಳಿ, ಕಸ್ತೂರು. ಇಲ್ಲಿಂದ ಬರೀ ಎಂಟುನೂರು ಮೀಟ್ರ್ ಐತೆ, ತರಳ್ಳಿ ನಾಲ್ಕೂವರೆ ಮೀಟ್ರ್ ಐತೆ, ಸೊ ಸಾರಿ ನಾಲ್ಕೂವರೆ ಕಿಲೋಮೀಟ್ರ್ ಐತೆ, ಕುದೇರು ಐದು ಆರೂವರೆ ಕಿಲೋಮೀಟ್ರ್ ಐತೆ. ಹಾಗೆ ಈ ಕಡೆ ಬಂತು ಅಂದರೆ ಕೆಲ್ಲಂಬಳ್ಳಿ ಒಂದೂವರೆ ಕಿಲೋಮೀಟ್ರ್ ಮತ್ತು ಮರಿಯಾಲ ಮೂರುವರೆ ಕಿಲೋಮೀಟ್ರ್ ಐತೆ. ಗೊತ್ತಾಗ್ಬಿಡುತ್ತೆ ಎಲ್ಲಿದ್ದೀನಿ ಅಂತ. ನನ್ನ ಬೈಕ್ನ ಇಲ್ಲಿ ಪಾರ್ಕ್ ಮಾಡಿ ಸ್ವಲ್ಪ ಇವತ್ತೇನೋ ಒಂದು ಸ್ವಲ್ಪ ಮಳೆ ವಾತಾವರಣ ಐತೆ, ಮಳೆ ಬಂದರೆ ಉತ್ತಮ. ಆಲ್ರೆಡಿ ಟೈಮ್ ಕೂಡ ಆಗ್ಬಿಟ್ಟೈತೆ. ನಾನೊಂದು ಎರಡು ಕಡೆ ಹೋಗ್ಬೇಕಿತ್ತು, ಅದಕ್ಕೋಸ್ಕರ ಇಲ್ಲೇ ಸ್ಟಾಪ್ ಕೊಟ್ಟೆ. ಇಲ್ಲಿಂದ ವೀಡಿಯೋನ ಶುರು ಮಾಡಿಬಿಡೋಣ ಅಂತ. ಬನ್ನಿ, ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಹಾಗೆ ಚಾನಲ್ಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿರೋ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಅಲ್ಲಿ ನೋಡ್ತಾ ಇರ್ಬೋದು, ಟೊಮೊಟೊ ಹಾಕಿದ್ದಾರೆ ರೈತರು. ಒಳಗಡೆ ಯಾರು ರೈತರು ಇದ್ದಾರಾ ಇಲ್ವಾ ನೋಡ್ತೀನಿ ಹೋಗಿ ಈಗ. ಅದೇ ಆವಾಗಲೇ ನಿಂತಿದ್ನಲ್ಲ ಅದೇ ಜಾಗದಿಂದ ಹೋಗ್ತಾ ಇರೋದು. ಅಲ್ಲಿ ಹೋಗಿ ರೈತರೇನಾರು ಇದ್ದರೆ ಅಲ್ಲಿ ಏನಾದರೂ ಅವರಿಂದ ಈ ಟೊಮೊಟೊ ಕೃಷಿ ಬಗ್ಗೆ ಏನಾದರೂ ಮಾಹಿತಿ ಸಿಗ್ಬೋದಾ ಅನ್ನೋದನ್ನು ಸ್ವಲ್ಪ ಕಲೆಕ್ಟ್ ಮಾಡ್ಕೊತೀನಿ. ಮತ್ತು ಅವರು ಬೇರೆ ಏನಾದ್ರು ಕೃಷಿ ಮಾಡ್ತಾರಾ ಅದನ್ನು ಕೇಳ್ತೀನಿ. ಬನ್ನಿ ಹೋಗೋಣ ಈಗ ಅಲ್ಲಿಗೆ.
ಕಂಡು ಮಾಡಿದಾಗ
ಅಂದರೆ ರೈತರುಗಳನ್ನ ಒಂದಷ್ಟು ಮೀಟ್ ಮಾಡಿ ಮಾತಾಡಿದ್ರೆ ಅವ್ರಿಗೆ ಇದಾಗುತ್ತೆ ಅನ್ನೋ ಉದ್ದೇಶಕ್ಕೆ ಬಂದಿರೋದು.
ಹ್ಮ್ ಈಗ ಇದೇ ಸ್ಟಾರ್ಟಿಂಗ್ ಫಸ್ಟ್ ಹಾಕಿರೋದು ನೋಡಿ, ಅದು ಈ ಎಂಬತ್ಮೂರು ಈ ಎಂಬತ್ಮೂರು ಇಪ್ಪತ್ಮೂರು ಒಳ್ಳೆ ಇಳುವರಿ ಬಂತು.
ಹಾ ಹ್ಮ್
ಇನ್ನು ರೈಟ್ ಇಲ್ಲದೆ ಕಣ್ಣು ಕೊಯ್ದೆ ಬಿಟ್ಬಿಟ್ಟು.
ಹಾ
ಈಗ ಈಗ ಎಷ್ಟನೇ ಎಷ್ಟನೇ ತಿಂಗಳ ಗಿಡ ಅಂದ್ರೆ ಅದು ಆರನೇ ತಿಂಗಳ ಗಿಡ.
ಇನ್ನೂರು ಕಾಯಿ ನೋಡಿಲಿ.
ಹಾ
ಆರನೇ ತಿಂಗಳಿಗೆ ಈಗ ಕೂದ್ರು ಒಂದು ಲಕ್ಷ ರೂಪಾಯಿ ನಣ್ಣದು ಅದ್ರಲ್ಲಿ.
ಹೌದು.
ರೇಟ್ ಇಲ್ಲ ಬಿಡು.
ಅಂದ್ರೆ ಮೂವ್ಮೆಂಟ್ ಆಯ್ತಾ ಇಲ್ವಲ್ಲ ಟೊಮೊಟೊ ಈಗ
ರೇಟ್ ಇಲ್ಲ ಬಿಡು.
ಅದಕ್ಕ ಅದಕ್ಕೆ ಹೆಂಗ್ ಮಾಡ್ಬೇಕು ನೀವು, ಮಳೆಗಾಲಕ್ಕ ರೋಗ ಕಂಟ್ರೋಲ್ ಆಗ್ಬೇಕು.
ಹೆಂಗಾಗೈತೆ ಅಂದ್ರೆ. ಹಾ ಹೌದು.
ಆ ಒಟ್ನಲ್ಲಿ ನೀವು ವೆದರ್ ನೋಡಿ ಗಿಡಗಳು ಕೊಡ್ಬೇಕು.
ಇಲ್ಲ ಇವಾಗ ಅದಕ್ಕೋಸ್ಕರನೇ ಈಗ ನಮ್ದೇನಪ್ಪ ಅಂದ್ರೆ, ಸರ್ ನಿಮ್ಮ ಹೆಸರು ಸರ್?
ಅನೋಕ್ಸ್ಟೀನ್. ಹ್ಮ್ ಹ್ಮ್ ಇದು ಟೊಮೆಟೊ ಬಂದು ಹದಿನೈದು ದಿನ ಸರ್.
ಓಕೆ, ಈಗ ಟೊಮೊಟೊ ಹಾಕಿದ್ದೀರಾ, ಎಷ್ಟು ದಿನ ಸರ್ ಇದಕ್ಕೆ ಟೊಮೊಟೊಗೆ?
ಇದು ನಾಟಿ ಮಾಡಿ ಹದಿನೈದು ದಿನ ಆಗೈತೆ.
ಓಕೆ.
ಇವಾಗ ನೋಡಿ ಬಿಸಿಲು ಟೆಂಪ್ರೇಚರ್ ಜಾಸ್ತಿ, ಅದರಿಂದ ಸ್ವಲ್ಪ ಮಧ್ಯ ಮಧ್ಯೆ ಸ್ವಲ್ಪ ಒಂದೊಂದು ಗಿಡ ಪ್ರಾಬ್ಲಮ್ ಆಯಿತು ಟೆಂಪ್ರೇಚರ್ ಜಾಸ್ತಿ ಆಗಿ.
ಹ್ಞೂ
ಏನಪ್ಪ ಅಂತಂದ್ರೆ ಈ Mulching ಶೀಟಲ್ಲಿ ಬಂದು ಡೆವಲಪ್ಮೆಂಟು ಮತ್ತು ನಾವು ಏನು ಗೊಬ್ಬರ ಕೊಡ್ತೀವಿ ಅದು ಕರೆಕ್ಟಾಗಿ ಗಿಡಕ್ಕೆ ಕೊಡುತ್ತೆ. ಮತ್ತು ಕಳ ಅವೆಲ್ಲ ತಗೊಳಕ್ ಹೋಗಲ್ಲ. ಏನಪ್ಪ ಮಧ್ಯೆ ಕಳ ಬಂತು ಅಂದ್ರೆ ನಾವು ಆಳುಗಳು ಬಿಟ್ಟಾರು ಕಳ ಕ್ಲೀನ್ ಮಾಡಿಸ್ಕೋಬೋದು ಅಥವಾ ಕಳೆನ ಔಷಧಿನೆಲ್ಲ ಹೋಗಿಸ್ಕೋಬೋದು. ಅಂದರೆ ನಾವು ಏನು ಮೆಡಿಸಿನ್ ಕೊಡ್ತೀವಿ, ಏನು ಡೆವಲಪ್ಮೆಂಟ್ ಕೊಡ್ತೀವಿ ಅದು ಮಾತ್ರ ಗಿಡಕ್ಕೆ ಮಾತ್ರ ಕೊಡ್ತದೆ. ಅದು ಬಿಟ್ಟರೆ ಇನ್ನು ಯಾವುದಕ್ಕೂ ತಗೊಳ್ಳಲ್ಲ ಇದು.
ಓಕೆ.
ಅದರಿಂದ ಹೇಳಿ ಈಗ ನೋಡಿ ಬಂದು ನಾವು ನಾವು ಖರ್ಚು ಮಾಡೋದು ಒಂದು ಇಪ್ಪತ್ತು ರೂಪಾಯಿ ಬೀಳುತ್ತೆ ನೋಡಿ ಗಿಡಕ್ಕೆ, ಒಂದು ಗಿಡಕ್ಕೆ ಇಪ್ಪತ್ತು ರೂಪಾಯಿ ಬೀಳುತ್ತೆ.
ಒಂದು ಗಿಡಕ್ಕೆ ಇಪ್ಪತ್ತು ರೂಪಾಯಿ ಬೀಳುತ್ತೆ. ಹ್ಞೂ
ಅಲ್ಲಿಗೆ ಮ್ಯಾಕ್ಸಿಮಮ್ ಈಗ ನಾನು ಮೂರುವರೆ ಸಾವಿರ ಗಿಡ ಕುಣಿಸಿದ್ದೀನಿ.
ಹ್ಞೂ
ಇದು ಬಂದು ಆರು ಗುಂಟೆ ಆರು ಗುಂಟೆ ಇದು ಮೂರು ಗುಂಟೆ ಕಮ್ಮಿ ಒಂದು ಎಕರೆ ಬರುತ್ತೆ ಸರ್ ಇದು.
ಹ್ಞೂ
ಅಂದರೆ ನಾನು ಮಾಡೋ ವ್ಯವಸ್ಥೆ ಮಾಡೋ ವ್ಯವಸಾಯದಲ್ಲಿ ಏನಂತಂದರೆ ನಾ ಏನು ಖರ್ಚು ಮಾಡ್ತೀನಿ ಅದು ನನ್ನ ನನ್ನ ನನಗೆ ಸೇರಿದ್ದು.
ಹ್ಞೂ
ಈಗ ಒಂದು ಲಕ್ಷ ಖರ್ಚು ಮಾಡೋರು ಅವರೇ, ಅದರಿಂದ ಒಂದು ಮೂವತ್ತು ಸಾವಿರ ಮೇಲೆ ನಾನು ಖರ್ಚು ಮಾಡ್ತೀನಿ, ಒಂದು ಒಂದು ಮೂವತ್ತು ಗಂಟೆ ಖರ್ಚು ಮಾಡ್ತೀನಿ.
ಓಕೆ,
ಏನಪ್ಪ ಅಂದ್ರೆ ನಾನು ಏನು ನನ್ನ ನಾನು ಏನು ಏನು ಗಿಡ ಕೊಂಡಿಸ್ತೀನಿ ಅದು ನನ್ನ ವೆದರ್ ಮೇಲೆ ನಾನು ಅದು ಖರ್ಚು ಮಾಡ್ಕೊಂಡು ನಾನು ಅದು ಮಾಡ್ತೀನಿ ಸರ್.
ಖರ್ಚು ಮಾಡ್ತೀರಾ ಸರ್?
ಹ್ಞೂ ಮಾಡ್ತೀನಿ. ಹ್ಞೂ ಹ್ಞೂ ಹ್ಞೂ
ಇವಾಗ Mulching ಶೀಟಲ್ಲಿ ಗಿಡದ ಅಂತರ ಎಷ್ಟಾಗಿದೆ ಸರ್?
ಇದು ಗಿಡ ಅಂತರ ನೋಡಿ, ಓ ಇದು ಎರಡು ಅಡಿ ಅಂತರ ಐತೆ, ಟೂ ಬೈ ಟು ಎರಡು.
ಹಾಂ ಹಾಂ
ನಾವೇನು ಇದು ಓಲಿಲ್ದ ಸೀಟ್ ತಂದಾಗ ನಾವೇನು ಮಾಡ್ತೀವಿ, ನಾವು ಎರಡು ಅಡಿ ಮಾಡ್ಕೋತೀವಿ.
ಹ್ಞೂ ಇದು ಶೀಟ್ ತಂದಿದ್ದೀರಲ್ಲ, ಓಲಿರೋ ಶೀಟಾ ಇದು?
ಹ್ಞೂ ಹ್ಞೂ ಇದು ಓಲಿರೋ ಸೀಟೆ ಬಂದು ಇದು ಬಂದು ಯಾವ್ದೋ ಇದು ಇದು ಬಂದು ಇದು ಇದು ನೋಡಿ, ಹ್ಞೂ ಇದು ಬಂದು ಸಂಕು ಸಂಕುಲ ಅಂತ ಇದು ಬಂದು ಎರಡು ಅಡಿಯಿಂದ ಎರಡು ಇದು ಕಂಪ್ನಿಲೇ ಕೊಟ್ಟಿರ್ತಾನೆ.
ಹಾಂ, ಸನ್ಕೂಲ್ ಅಂತ. ಹಾಂ, ಓಕೆ.
ಆ, ಇನ್ನೂ ಒಂದು ಬೇರೆ ಬರ್ತದೆ ಕಂಪ್ನಿ ಅದು, ಅದರಲ್ಲಿ ಒಂದಡಿ ಒಂದಡಿ ಕೊಟ್ಟಿರ್ತಾನೆ.
ಹ್ಞೂ ಹ್ಞೂ
ಅಂದ್ರೆ ನಾವ್ ಏನ್ ಎರಡು ಗಿಡ ಏನ್ ಅಂತ ಎರಡು ಗಿಡಕ್ಕೆ ನಾವ್ ಏನ್ ಡಿಸಿಷನ್ ಕೊಡ್ತಿರ್ತೀವಿ ಅದು ಗಿಡ ಚೆನ್ನಾಗಿ ಬರುತ್ತೆ. ಹ್ಮ್ ಗಿಡ ಚೆನ್ನಾಗಿ ಬರುತ್ತೆ.
ಗಿಡ ಚೆನ್ನಾಗಿ ಬರುತ್ತೆ.
ಹಾ ಅದು ನಾವು ಓಲಿಲ್ದ ಸೀಟ್ ತಂದಾಗ ಏನ್ ಮಾಡ್ಕೋತೀವಿ, ಎರಡು ಅಡಿಗೆ ಮಾಡ್ತೀವಿ.
ಹ್ಞೂ
ಮಳೆಗಾಲದಲ್ಲಿ ಬೇಕು ಅಂತಂದ್ರೆ ಒಂದು ಒಂದು ಮುಕ್ಕಾಲು ಅಡಿಗೆ ಮಾಡ್ಕೋತೀವಿ.
ಹ್ಞೂ
ನಮ್ ಇದು ನಮ್ಮ ನಮ್ಮ ಕ್ಲಾರಿಟಿ ಮೇಲೆ ಅದು ನಮ್ಮ ಆ ವೆದರ್ಗೆ ನೋಡಿ ಮಾಡ್ಕೋತೀವಿ, ವೆದರ್ ತಕ್ಕಂಗೆ ಮಾಡ್ಕೋತೀವಿ, ಆಳ್ತೆಲ್ಲ ಮಾಡ್ಕೋತೀವಿ.
ವೆದರ್ಗೆ ತಕ್ಕಂಗೆ ಮಾಡ್ಕೋತೀರಾ, ನಿಮ್ಗೆ ಎಷ್ಟು ಬೇಕೋ ಆ ಅಳತೆಲಿ ಗೊತ್ತಾಗುತ್ತೆ. ಹಾಂ, ಈಗ ಅದರಲ್ಲಿ ಸರ್, ಈಗ ಓಲಿರೋ ಶೀಟ್ ತಂದಿದ್ದೀರಾ, ಈಗ ಎರಡು ಅಡಿ ಎರಡು ಅಡಿ ಪಕ್ಕ ಅವರೇ ಕೊಡ್ತಾರೆ.
ಹ್ಮ್ ಹಾಂ ಕೊಡ್ತೇವೆ.
ಈಗ ವಿತೌಟ್ ಓಲ್ ಇರೋದನ್ನ ತರ್ತೀರಾ ಶೀಟ್ನ, ಆಗ ನೀವು ಲೇಬರ್ಗಳ ಹತ್ರ ಕೊಟ್ಟು ಮಾಡಿಸ್ತೀರಾ, ಅದು ಡಿಸ್ಟೆನ್ಸ್ ಎಲ್ಲ ಕರೆಕ್ಟಾಗಿ ಹಾಕೊಡ್ತಾರ ಅವರು?
ಹ್ಮ್ ಹ್ಮ್ ಡಿಸ್ಟೆನ್ಸ್ ಅಂದ್ರೆ ಅಂದ್ರೆ ನಾವು ಲೇಬರ್ ಅಂತ ಸಹ ನಾವು ಓದು ಓಲ್ ಹೊಡ್ಕೊಳ್ಳೋದು ಮಾಡಿಸ್ಕೊಂಡಿದೀವಿ.
ಹಾಂ ಹಾಂ ಸರಿ ಸರಿ ಸರಿ.
ಈಗ ಒಂಥರ ರೌಂಡ್ ರೌಂಡ್ ಶೇಪಲ್ಲಿ ನಮ್ಗೇನ್ ಏನ್ ಓಲ್ ಬೇಕೋ ಆ ರೀತಿಲಿ ನಾವು ಮಡಿಕೊಂಡು ಹೋದ್ರೆ ಅದು ಓಲ್ ಆಗುತ್ತೆ, ಇದ್ರದ್ದೇನು ತೊಂದ್ರೆ ಇಲ್ಲ.
ಹ್ಞೂ ಓಕೆ, ಸರಿ ಸರ್.
ಹ್ಮ್ ಹ್ಮ್ ಈ ಸರ್ ಇದು ಸಾಲಿನ ಸಾಲ್ಗ ಆರು ಅಡಿ ಮಡಗಿಸಿದ್ದೀನಿ.
ಓಕೆ, ಈಗ ಸರ್ ಸಾಲಿನ ಸಾಲಿಗೆ ಎಷ್ಟು ಡಿಸ್ಟೆನ್ಸ್ ಕೊಟ್ಟಿದೆ? ಹ್ಞೂ
ನಾವು ಆರೂವರೆ ಅಡಿನಾರು ಮಡಗ್ಬೋದು, ಏಳು ಅಡಿನಾರು ಮಡಗ್ಬೋದು.
ಓಕೆ.
ಹ್ಮ್
Mulching sheet ಎಷ್ಟು ಒಂದು ಎಕರೆಗೆ ಎಷ್ಟು ಬೇಕಾಗುತ್ತೆ ಸರ್?
ಹ್ಮ್ ಸರ್ ಇದು ಬಂದು ಆರ್ನೂರು ಮೀಟ್ರು.
ಹ್ಞೂ
ಹ್ಮ್ ಆರ್ನೂರು ಮೀಟ್ರಲ್ಲಿ ಬಂದು ಇದು ಸರ್ ಒಂದು ಐದು ರೋಲ್ ಬೇಕಾಗುತ್ತೆ ಪಕ್ಕ ಒಂದು ಎಕರೆ ಇದ್ರೆ.
ಐದು ರೋಲ್ ಬೇಕಾಗುತ್ತೆ. ಹಾಂ
ಹ್ಮ್ ಒಂದು ಎಕರೆ ಇಲ್ಲ ಅಂತಂದ್ರೆ ಒಂದು ನಾಲ್ಕು ನಾಲ್ಕು ಸೀಟು, ಅದ್ರ ಮೇಲೆ ಒಂದು ಒಂದು ಸ್ವಲ್ಪ ಕಮ್ಮಿ ಆಗುತ್ತೆ.
ಹ್ಞೂ ಐದು ರೋಲು ಅಂದರೆ ಆರು ಐದು ಮೂವತ್ತು, ಮೂರು ಸಾವಿರ ಮೀಟ್ರ್ ಬೇಕು.
ಪಕ್ಕ ಐದು ಐದು ರೋಲ್ ಬೇಕು ಸರ್. ಹ್ಮ್ ಹ್ಮ್ ಮೂರು ಸಾವಿರ ಮೀಟ್ರು, ಮೂರು ಮೂರು ಸಾವಿರ ಮೀಟ್ರ್ ಬೇಕು.
ಮೂರು ಸಾವಿರ ಮೀಟ್ರ್ ಬೇಕು. ಓಕೆ, ಒಂದು ರೋಲ್ಗೆ ಪ್ರೈಸ್ ಏನು ಬೀಳುತ್ತೆ ಸರ್ ನೀವು ಹಾಕೊಡೋದು?
ಹ್ಮ್ ಹ್ಮ್ ಸರ್ ಒಂದ್ರೆ ಅದನ್ನ ಹೇಳಿದ್ನಲ್ಲ ಸರ್, ಇದು ಸಂಕುಲ್ ಬಂದು ಸ ಇದು ಸಾವಿರದ ಮುನ್ನೂರು. ಈಗ ಸಂಕುಲ್ ಬಿಟ್ಟಾಕಿ ಬೇರೆ ಕಂಪ್ನಿದ್ ಬಂದು ಸಾವಿರದ ನೂರು ಐತೆ, ಅದರಿಂದ ಸಾವಿರದ ಮುನ್ನೂರು ಐತೆ.
ಹ್ಞೂ
ಇದು ಬಂದು ಸಾವಿರದ ಆರುನೂರು ರೂಪಾಯಿ ಬೀಳುತ್ತೆ.
ಸಾವಿರದ ಆರುನೂರು.
ಸಂಕುಲ್ ಬಂದು ಸಾವಿರದ ಆರುನೂರು ರೂಪಾಯಿ ಬೀಳುತ್ತೆ.
ಹ್ಞೂ
ಇದರಲ್ಲಿ ನಾವ್ ಏನ್ ಇದು ಹೋಲ್ ಹೊಡ್ಕೊಂಡು ಕೂತಿರೋದು ಬೇಡ ಅಂತಂದ್ರೆ ಅಲ್ಲಿ ಕಂಪ್ನಿಯಿಂದನೇ ಡೈರೆಕ್ಟ್ ಹೋಲ್ ಕೊಟ್ಬಿಡ್ತಾನೆ.
ಹಾಂ.
ಹ್ಮ್ ಅದು ತಂದು ಹಾಕ್ಬಿಡ್ತೀವಿ. ಹ್ಮ್ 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 ಸಾರ್ ಮೊದಲು ಎರಡ್ ಸಾವಿರದ ಇನ್ನೂರು ಹಾಕೊಡ್ತಿದ್ರು, ಈಗ ಎರಡುವರೆ ಸಾವಿರ ಮಾಡಿದೀವಿ ಅಣ್ಣ, ಗೀಟಲ್ಲ ಅಂತಾರೆ.
ಮತ್ತು ಒಂದು ಎಕರೆಗೆ ರೋಲ್ ಶೀಟ್ ಹಾಕೋಕ್ಕೆ ಲೇಬರ್ ಚಾರ್ಜ್ ಎಲ್ಲ ಏನು ಬೀಳುತ್ತೆ? ಹ್ಞೂ
ನಾವೇನು ನಮ್ಮೆಲ್ಲ ಫ್ರೆಂಡ್ಗಳು ಆಗ್ಲಿಂದ ಪರಿಚಯ ಆಗ್ಬಿಟ್ಟವ್ರೆ, ಆಯ್ತು ಹೋಗಪ್ಪ ಕೊಡಪ್ಪ, ನಮ್ ಕೆಲಸ ಆಗ್ಬೇಕಲ್ಲ ಸರ್.
ಹಾಂ, ಹೌದು.
ಹ್ಮ್ ಒಂದ್ ಇನ್ನೂರು ಮುನ್ನೂರು ಕೇಕಲ್ಲ ಲೆಕ್ಕ ಹಾಕೊಳ್ಳಲ್ಲ, ನಾವು ಕೊಟ್ಬಿಡ್ತೀವಿ.
ಹ್ಞೂ ಈಗ ಸರ್ ಟೊಮೊಟೊ ಹದಿನೈದು ದಿನ ಆಗೈತೆ, ಏನೇನು ಗೊಬ್ಬರ ಕೊಟ್ಟಿದ್ದೀರಾ?
ಹ್ಮ್ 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 ಸರಿ, ಈಗ ಬಂದು ಈಗ ನಾನು ಯುಮಿಕ್ ಆಸಿಡ್ ಟ್ರಂಚಿಂಗ್ ಮಾಡಿದ್ದೀನಿ.
ಹ್ಞೂ
ನೆಕ್ಸ್ಟ್ ಬಿಟ್ಟು ಇದು ಇನ್ನೊಂದು ಪಂಗಿ ಸೈಡ್ಗೆ ಟ್ರಂಚಿಂಗ್ ಮಾಡಿಬಿಟ್ಟು ಹ್ಮ್ tomato specially first gear first gear ಕೊಡ್ತಾನೆ ಸರ್.
ಹ್ಞೂ ಹ್ಞೂ
ಆಲ್ರೆಡಿ ತಂದಿಟ್ಟಿದ್ದೀನಿ, ಮೂರು ಬ್ಯಾಗ್ ತಂದಿಟ್ಟಿದ್ದೀನಿ, ಇಪ್ಪತ್ತೈದು ಕೆ ಜಿ ಇಪ್ಪತ್ತೈದು K G, first second third ಮೂರನ್ನು ಕೊಟ್ಕೊಂಡು ಹೋಗ್ತಾ ಇರ್ತೀನಿ.
ಹ್ಞೂ
ಏನಪ್ಪ ಅಂದ್ರೆ ಆ ವೆದರ್ಗೆ ಏನು ಔಷಧಿ ಬೇಕೋ ಔಷಧಿ ಹೊಡ್ಕೊಂಡು ಹೋಗ್ತೀನಿ, ಸ್ಪೇರ್ ಮಾಡ್ಕೊಂಡು.
ಇವಾಗ ವೆದರ್ ಸ್ವಲ್ಪ ಬಿಸಿಲು ಜಾಸ್ತಿ ಐತೆ
ಹ್ಮ್ ಇವಾಗ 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 ಇವ ಇದುವರೆಗೂ ಒಂದು ನನ್ನ ಪೈರು ಕುಡಿಸಿ ಹತ್ತು ದಿನ ಆಯಿತು, ವೆದರ್ ಜಾಸ್ತಿ. ಇವಾಗ ನೋಡಪ್ಪ ಸ್ವಲ್ಪ ಕಂಟ್ರೋಲ್ ಆಗಿದೆ. ಹ್ಮ್ ಹ್ಮ್ ಕಂಟ್ರೋಲ್ ಆಗಿದೆ.
ಇವತ್ತು, ಸ್ವಲ್ಪ ಇದಾಗೈತೆ. ಹೌದು.
ಇನ್ನು ಮಳೆ ಬಿದ್ದರೆ ಕಂಟ್ರೋಲ್ ಆಗುತ್ತೆ.
ಹಾಂ.
ಹ್ಮ್ ಹ್ಮ್ ಏನು ಸರ್, ಅದರಿಂದ ನಾ ಏನಪ್ಪ ಅಂದ್ರೆ ರೈತರಿಗೆ ಹೇಳೋದೇನಪ್ಪ, Mulching ಶೀಟ್ ಹಾಕ Mulching ಶೀಟ್ ಹಾಕಂದ್ರೆ ವ್ಯವಸಾಯ ಮಾಡಿದಾಗ ಈಗ ನಾವು ಏನು ಗೊಬ್ಬರ ಕೊಡ್ತೀವಿ ಅದು ಗಿಡ ತಕತ್ತ, ಕಳೆ ತಕೊಳಕ್ಕಲ್ಲ.
ಹ್ಞೂ
ಈಗ ನೋಡಿ ಓಪನ್ ಮೇಲೆ ಬೆಳೆದಾಗ ನೋಡಿ ಎಲ್ಲ ಗಿಡ ಗಿಡ ಪಕ್ಕದಲ್ಲೆಲ್ಲ ಕಳ ಬಂದಾಗ ಅದು ರೋಗಗಳು ಜಾಸ್ತಿ ಇರ್ತವೆ, ಇದು ಟ್ರಿಪ್ಸ್ಗಳು. ಆಮೇಲೆ ನಾವು ಏನು ಗೊಬ್ಬರ ಕೊಡ್ತೀವಿ ಅದು ಕಳ ಕಳ ತಿಂದ್ಕೊಂಡು ಹೋಗ್ಬಿಡುತ್ತೆ. ಅದರಿಂದ ಏನಪ್ಪ ಅಂದ್ರೆ ಈ Mulching ಶೀಟ್ ಹಾಕ ಬೆಳೆದಾಗ ನೋಡಿ ಒಳ್ಳೆ ಇಳುವರಿ ಬರ್ತದೆ, ಒಳ್ಳೆ ಗಿಡನೂ ಚೆನ್ನಾಗಿ.
ಎಲ್ಲ ಅಂಟು ಮಾಡೋಣ ಹಾಕೋಬೇಕು ಮಧ್ಯ ಮಧ್ಯೆ.
ಸರ್ ಮಧ್ಯೆ ಮಧ್ಯೆ ಅಂಟು ಬಲೆಗಳು ಕೂಡ ಹಾಕಿದ್ದೀರಾ?
ಹ್ಞೂ ಅವ್ನು ಹಾಕ್ಬೇಕು.
ಮಧ್ಯೆ ಮಧ್ಯೆ ಅಂಟು ಬಲೆಗಳೇನು ನೋಡಿ, ಅದು ಅಂಟು ಬಲೆ ಹಾಕಿದ್ದೀನಿ ನೋಡಿ, ಇವಾಗ ಕಮ್ಮಿ ಹಾಕಿರೋದು ನಾನು.
ಹಾಂ.
ಈಗ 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 ಇನ್ನೊಂದು ಎರಡು ಮೂರು ದಿನ ಬಿಟ್ಟು ಎಲ್ಲಕ್ಕೂ ಪೂರ್ತಿ ಹಾಕ್ಬಿಡ್ತೀನಿ. ಅದೇನಪ್ಪ ಅಂದ್ರೆ ಅಂದ್ರೆ ಆ ಅಂಟು ಬಲೆಯಿಂದ ಊಜಿ ಕಂಟ್ರೋಲ್ ಮಾಡುತ್ತೆ, ತೂಟ ಕಂಟ್ರೋಲ್ ಮಾಡುತ್ತೆ, ಆಮೇಲೆ ಟ್ರಿಪ್ಸು, ವೈಟ್ ನೊಣ ಇವೆಲ್ಲನೂ ಕಮ್ಮಿ ಕಂಟ್ರೋಲ್ ಮಾಡ್ಕೊಬತ್ತೆ.
ಹ್ಞೂ
ಅಲ್ಲಿ ರೈತರಿಗೆ ಏನಪ್ಪ ಅಂದ್ರೆ ಒಂದು ನಾಲ್ಕು ಔಷಧಿ ಐದು ಔಷಧಿ ಕಂಟ್ರೋಲ್ ಮಾಡ್ಕೊಡುತ್ತೆ, ಅದು
ಕಂಟ್ರೋಲ್ ಆಗುತ್ತೆ.
ಮಾಡ್ತಾ ಪಕ್ಕ
ಕಂಟ್ರೋಲ್ ಮಾಡ್ಕೊಡುತ್ತೆ. ಹ್ಮ್ ಇದು ಇದು ರೈತರು ಸ್ವಲ್ಪ ಗೊತ್ತಿಲ್ಲ, ಹಾಕೋದಿಲ್ಲ, ಅದು ಏನ್ ಅಂದ್ಬಿಟ್ಟು ಹಾಕೋದಿಲ್ಲ, ಹಂಗೆ ಓಪನ್ ಹಾಕ್ಬಿಡ್ತಾ ಔಷಧಿ ಜಾಸ್ತಿ ತಗೊಳುತ್ತೆ.
ಅದು ಅಂಟ್ಸೇಬೇಕು.
ಹ್ಞೂ
ಅದು ಹಾಕಿದ್ರೆ ಅಷ್ಟು ಇಳುವರಿ ಚೆನ್ನಾಗಿ ಬರ್ತಾವ.
ಹ್ಮ್ ಹ್ಮ್
ಹೌದು
ಈಗ ಹಸಿರು ಚಿಟ್ಟೆ ಹೋಗುತ್ತೆ ಸರ್, ಬೆಳಿ ನೊಣ, ಬೆಳಿ ಚಿಟ್ಟೆ, ಟೂಟ ಇವನ್ನೆಲ್ಲಾನು ಕಂಟ್ರೋಲ್ ಮಾಡುತ್ತೆ, ಊಜಿ ಊಜಿನೂ ಕಂಟ್ರೋಲ್ ಮಾಡುತ್ತೆ ಅದು.
ನಾಲ್ಕು ಔಷಧಿ ಮೂರು ಔಷಧಿ ಕಮ್ಮಿ ಆಯ್ತಾರೆ ರೈತರಿಗೆ.
ಹ್ಮ್
ಸರ್ ಮತ್ತೆ ಮಧ್ಯೆ ಮಧ್ಯೆ ಚೆಂಡು ಮಲ್ಲಿಗೆ ಗಿಡಗಳು ಕೂಡ ಹಾಕ್ತಾರೆ.
ಹ್ಞೂ
ಹ್ಮ್ ಚೆಂಡು ಮಲ್ಲಿಗೆ ಗಿಡ ಅಂದ್ರೆ ಅದನ್ನೇ ಹೇಳಿದ್ನಲ್ಲ ಸರ್, ಚೆಂಡು ಮಲ್ಲಿಗೆ ಗಿಡ ಹಾಕಿದಾಗ ಈ ಗಿಡ ಮೇಲೆ ಅಟ್ರ ಅಟ್ರಾಕ್ಷನ್ ಮಾಡೋ ಅಂತ ಕೀಮಿಗಳು ಅಲ್ಲೋಗಿ ಕೂತ್ಕೊತದೆ.
ಸಿಟ್ಟಾಲು
ಹ್ಞೂ
ಹ್ಮ್ ಅದು ಮ್ಯಾಕ್ಸಿಮಮ್ ಒಂದ್ ಒಂದ್ ಎಕರೆಗೆ ಎರಡ್ ಎರಡ್ ಕ್ರೇಟ್ ಹಾಕ ಎರಡ್ ಕ್ರೇಟ್ ಹಾಕ ಸರ್, ನೂರ್ ಇನ್ನೂರು ಪೈರ್ ಹಾಕಿದ್ರೆ ಸಾಕು,
ಮೂರು ಪೇರು ಎರಡು ಪೇರು ಹಾಕ್ತಾರೆ.
ಇನ್ನೂರು ರೂಪಾಯಿ ಹಾಕೋದು.
ಇನ್ನೂರು ಪೈರ್. ಏನಪ್ಪಾ ಅಂದ ಹಾಕೋ ಉದ್ದೇಶ ಅಂದದಲ್ಲ, ಇದಕ್ಕ ಈ ಗಿಡ ಮೇಲೆ ಪರಿಣಾಮ ಬೀಳೋದ ಕಾಯಿಲೆಗಳೆಲ್ಲ ಅದ್ರ ಮೇಲೆ ಹೋಗಿ ಕೂತ್ಕೊತದೆ. ಹ್ಮ್ ಅದರಿಂದ.
ನಮ್ಮ ರೈತರು ಪಕ್ಕ ರೈತರು.
ಹ್ಮ್ ಸರಿ ಸರಿ sir, okay okay sir, ನಮಸ್ತೆ ಸರ್.
Okay sir, thank you.
ನಮ್ಮ ರೈತರು ಒಂದಷ್ಟು ಮಾಹಿತಿ ಕೊಟ್ಟರು. ನಾನು ಅಲ್ಲಿ ಹೋಗಿ ಏನು ಕೇಳೋದು ಏನು ಕೇಳೋದು ಅಂತ ಇದ್ದೆ. Mulching ಶೀಟ್ ಬಗ್ಗೆ ಇನ್ನೂ ಯಾರೂ ಸರಿಯಾಗಿ ಕರೆಕ್ಟಾಗಿ ಇನ್ಫಾರ್ಮೇಷನ್ ಕೊಟ್ಟಿರಲಿಲ್ಲ. ಅದಕ್ಕೆ Mulching ಶೀಟ್ ಬಗ್ಗೆ ಏನಾದ್ರು ಹೇಳ್ಬೋದು ಅಂದ್ಬಿಟ್ಟು ಈಸ್ಕೊಂಡೆ. ಮಾಹಿತಿ ಕಲೆಕ್ಟ್ ಮಾಡಿದೆ. ಇದು ನಿಮಗೆ ಸ್ವಲ್ಪ ಯೂಸ್ ಆಗ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಇವಾಗ ನಾನು ಕೆಲ್ಲಂಬಳ್ಳಿ ಕೆಲ್ಲಂಬಳ್ಳಿ ಇಂಡಸ್ಟ್ರಿಯಲ್ ಏರಿಯಾದಲ್ಲಿ ಇದ್ದೀನಿ. ನನ್ನ ಹಿಂದ್ಗಡೆ ಫ್ಯಾಕ್ಟ್ರಿಗಳು ನೋಡ್ಬೋದು, ಒಂದೇ ಒಂದು ಫ್ಯಾಕ್ಟ್ರಿ ಐತೆ. ಹಾಗೆ ಇಲ್ಲೆಲ್ಲ ಸ್ವಲ್ಪ ಜಾಗನ ಕಂಪ್ನಿಗಳು ಮಾಡೋಕ್ಕೆ ಅಂತ ಆಲ್ರೆಡಿ ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ದಾರೆ. ನಾನೇನು ಅನ್ಕೊಂಡಿದ್ದೆ, ಕೆಲ್ಲಂಬಳ್ಳಿ ಇಂಡಸ್ಟ್ರಿಯಲ್ ಏರಿಯಾ ಅಂದರೆ ಮೈನ್ ರೋಡು ಬರುತ್ತೆ, ಮತ್ತು ಊರಿಂದ ಮೇಲ್ಗಡೆ ಜಾಸ್ತಿ ಜಮೀನುಗಳನ್ನ ತಗೊಂಡು ಅಲ್ಲಿ ಇಂಡಸ್ಟ್ರಿಯಲ್ ಏರಿಯಾ ಮಾಡ್ತಾ ಇದ್ದಾರೆ ಅನ್ಕೊಂಡೆ. ಈ ಕಡೆ ಕಿರುಕ್ಸೂರು ಮತ್ತು ಇನ್ನು ಈ ಕಡೆ ಯಾವ್ಯಾವುದೋ ಊರು ಬರ್ತವೆ, ಆ ಕಡೆ ಎಲ್ಲ ತಗೊಬಿಟ್ಟಿದ್ದಾರೆ ಜಮೀನು. ಇಲ್ಲಿ ತೋರಿಸ್ತೀನಿ ನೋಡಿ ಫ್ಯಾಕ್ಟ್ರಿ ಹೆಂಗೈತೆ ಅಂತ. ಇಲ್ಲಿ ನೋಡಿ ಫ್ಯಾಕ್ಟ್ರಿನ. ನಾನು ಮೇಲ್ಗಡೆಯಿಂದ ಬಂದೆ, ಆ ಕಡೆಯಿಂದನೇ, ಆದರೆ ಅಲ್ಲಿ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಸರಿ ಆಯ್ತು ಅಂದ್ಬಿಟ್ಟು ಈ ಕಡೆ ಸೈಡಿಗೆ ನಿಲ್ಲಿಸ್ದೆ ಬೈಕ್ನ. ಸೈಡಿಗೆ ನಿಲ್ಲಿಸ್ಬಿಟ್ಟು ವಿಡಿಯೋ ಮಾಡ್ತಾ ಇರೋದು. ಇಲ್ಲಿ ನೋಡಿ ಇಂಡಸ್ಟ್ರಿಯಲ್ ಏರಿಯಾ ಇದು. ಒಂದು ಫ್ಯಾಕ್ಟ್ರಿ ಆಲ್ರೆಡಿ ಕನ್ಸ್ಟ್ರಕ್ಷನ್ ನಡ ಇದು ಕನ್ಸ್ಟ್ರಕ್ಷನ್ ನಡೀತಾ ಇದೆ. ಮತ್ತು ಇದ್ರ ಪಕ್ಕದಲ್ಲಿ ಒಂದು ರನ್ನಿಂಗಲ್ಲಿ ಐತೆ, ಅದು ಕಾಣಿಸ್ತಾ ಇಲ್ಲ. ಈ ಕಂಪ್ನಿ ಮರೆಯಾಗೈತೆ. ಹಾಗೆ ಇಲ್ಲೊಂದೇನೋ ಗೋಡನ್ ಮಾಡ್ಕೊಂಡು ರೆಡಿ ಮಾಡಿ ಇಟ್ಟಿದ್ದಾರೆ ಸದ್ಯಕ್ಕೆ. ಇದೊಂದು ಗೋಡನು ಸದ್ಯದ ಪರಿಸ್ಥಿತಿಲಿ. ಮತ್ತು ಈ ಕಡೆ ಎಲ್ಲ ಖಾಲಿ ಫ್ಲ್ಯಾಟ್ಗಳು, ಸಿಕ್ಕಾಪಟ್ಟೆ ಖಾಲಿ ಫ್ಲ್ಯಾಟ್ಗಳೈತೆ. ಇಲ್ಲಿ ನೋಡಿ, ಈ ರೋಡಲ್ಲಂತೂ ಒಬ್ಬರು ಓಡಾಡ್ತಾ ಇಲ್ಲ, ನಾನೊಬ್ಬನೇ, ಯಾರೂ ಇಲ್ಲ, ಹಿಂದೆನೂ ಇಲ್ಲ ಮುಂದೆನೂ ಇಲ್ಲ, ನಾನು ಒಬ್ಬನೇ ಓಡಾಡ್ತಾ ಇರೋದು. ನೆಕ್ಸ್ಟ್ ಎಲ್ಲೋ ಓಡೋದು, ನೆಕ್ಸ್ಟ್ ಎಲ್ಲೋ ಹೋಗ್ತೀನಿ ಅಲ್ಲಿ ಹೇಳ್ತೀನಿ ಬನ್ನಿ. ಬಿಸಿಲು ಮಾತ್ರ ಸಿಕ್ಕಾಪಟ್ಟೆ ಬಿಸಿಲು ಗುರು. ಇವಾಗ ಯಾರೋ ಒಬ್ರು ಮೊಬೈಲ್ ಹಿಡ್ಕೊಂಡು ಹಂಗೆ ಮಾತಾಡ್ಕೊಯ್ತಾರೆ. ಬಿಸಿಲಿಗೆ ಹೆಲ್ಮೆಟ್ ಹಾಕೊಂಡು ಬೈಕ್ ಓಡಿಸ್ಲೇಬೇಕು, ಇಲ್ಲ ಹೆಲ್ಮೆಟ್ ಇಲ್ಲ ಅಂದ್ರಂತೂ ಸಿಕ್ಕಾಪಟ್ಟೆ ಕಷ್ಟ. ಕೆಲ್ಲಂಬಳ್ಳಿ ಇಂಡಸ್ಟ್ರಿಯಲ್ ಏರಿಯಾ ನೋಡಿದ್ರಿ ಅನ್ಕೋತೀನಿ. ತುಂಬ ಜಾಬ್ ಆಪ್ಷನ್ಗಳು ಇಲ್ಲಿ ಸಿಗ್ತವೆ, ಮಾಡ್ಬೋದು, ಪರವಾಗಿಲ್ಲ. ಇಲ್ಲಿ ಡೇ ಶಿಫ್ಟು ಮತ್ತು ನೈಟ್ ಶಿಫ್ಟು ಮೂರು ಶಿಫ್ಟಲ್ಲೂ ವರ್ಕ್ಗಳು ಸಿಗ್ತವೆ. ಅಕ್ಕಪಕ್ಕ ಇದೆಲ್ಲ ಆಗಿರೋದ್ರಿಂದ ಸ್ವಲ್ಪ ನಮ್ಮ ಏರಿಯಾ, ನಮ್ಮ ಭಾಗದ chamarajanagar ಭಾಗದ ಹುಡುಗರಿಗೆ, ಯುವಕರಿಗೆ ಮತ್ತು ಒಂದಷ್ಟು ಅನ್ಎಂಪ್ಲಾಯ್ಮೆಂಟು ಕಡಿಮೆ ಆಗುತ್ತೆ. ಇದು ಒಂಥರ ಖುಷಿ ವಿಚಾರ. ಹಾಗೆ ಇನ್ನೊಂದೇನಪ್ಪ ಅಂದರೆ, ನಮ್ಮ ರೈತರ ಜಮೀನುಗಳು ಏನೇನಕ್ಕೂ ಆಗಲ್ಲ, ಕಳ್ಳಗಾಡು ಅಂತ ಇದ್ರು. ಆ ಜಮೀನುಗಳಿಗೆ ಈಗ ಬೆಲೆ ಕಟ್ಟಕ್ಕಾಗಲ್ಲ, ಅಷ್ಟೊಂದು ಬೆಲೆ ಬಂದ್ಬಿಟ್ಟೈತೆ. ದುಡ್ಡಿರೋ ಜಮೀನು ಇರೋನು ಇವತ್ತಂತೂ ಕೆಲ್ಲಂಬಳ್ಳಿ, ಬಸನ್ ಬಸವನಪುರ ಮತ್ತು ಈ ನಂಜನಗೂಡು ಮೈನ್ ರೋಡಲ್ಲೆಲ್ಲ ಒಳ್ಳೆ ಮಸ್ತ್ ಬಿಡಿ ಅವ್ರ ಲೈಫು, ಒಳ್ಳೆ ದುಡ್ಡಾಗ್ಬಿಡುತ್ತೆ. ಇವಾಗ ನಾನು ಭೋಗಾಪುರ ಇಂದ ಕಿರುಕ್ಸೂರು ಹೋಗ್ತಾ ಇದ್ದೀನಿ. ಹಂಪ್ಸು ನೋಡ್ಕೊಂಡು ಬೈಕ್ನ ಬಿಡಬೇಕು.
ರಿಸ್ಕ್ ಐತೆ ಬೈಕ್ನ ಈ ಥರ ಓಡಿಸೋದು, ರಿಸ್ಕ್ ಐತೆ. ಅಂಬೇಡ್ಕರ್ ವೃತ್ತ, ಭೋಗಾಪುರ. ಇಲ್ಲಿಂದ ಕಿರುಕ್ಸೂರು ಯಾವ ಕಡೆ ಹೋಗೋದು ಅನ್ನೋದು ಸ್ವಲ್ಪ ಕನ್ಫ್ಯೂಸ್ ಇದೆ. ಆಮೇಲೆ ಇನ್ನೊಂದೇನಪ್ಪ ಅಂದ್ರೆ ಈ ಏರಿಯಾ ಎಲ್ಲ ಓಡಾಡಿರುವಂತ ಏರಿಯಾ, ಸ್ವಲ್ಪ ದೂರ ಹೋಗ್ತಾ ಹೋಗ್ತಾ ಗೊತ್ತಾಗ್ಬಿಡುತ್ತೆ. ಇಲ್ಲಿ ನೋಡಿ, ಭೋಗಾಪುರ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ. ಸ್ಕೂಲ್ ಬೆಲ್ ಆಯ್ತು, ಎಲ್ಲ ಹೊರಟೋಗಿದ್ದಾರೆ. ಭೋಗಾಪುರ ಗ್ರಾಮ ಪಂಚಾಯತಿ ಇದು. ಹಾಗೆ ಚೂರು ಎಂಟ್ರೆನ್ಸ್ ಆಗ್ತಾ ಇದ್ದಂಗೆ ಒಂದು ದೇವಸ್ಥಾನ, ಎರಡ್ ಸಾವಿರದ ಹದಿನೆಂಟರಲ್ಲೇ ಆಗಿರುವಂಥ ದೇವಸ್ಥಾನ. ನೋಡಿ, ರೋಡ್ ಡಿವೈಡ್ ಆಗುತ್ತೆ. ಈಗ ಇರೋದು ಅಸ್ಲಿ ಆಟ, ಯಾವ ಕಡೆ ಹೋಗೋದು ಕಿರುಕ್ಸೂರಿಗೆ? ನನ್ನ ಪ್ರಕಾರ ಇದೆ ಅನ್ಕೋತೀನಿ. ಇದು ಮಂಗಳ ಹೋಗೋ ರೂಟ್ ಇದು I think. ಸದ್ಯಕ್ಕೆ ನಾನು ಕಿರುಕ್ಸೂರ್ಗೆ ಹೋಗ್ಬೇಕು, ಕೇಳ್ಕೊಂಡೆ ಹೋಗ್ತೇನೆ, ಸುಮ್ಮನೆ ಅಷ್ಟು ದೂರ ಹೋಗಿ ಯಾರೋ. ಆವಾಗಲೇ ಹೇಳ್ದಂಗೆ ನಾನೊಂದು ನರ್ಸರಿ ಬರಬೇಕಿತ್ತು, ನರ್ಸರಿ ಬಂದಿದ್ದೀನಿ. ಸದ್ಯಕ್ಕೆ ಒಂದು ಬೊಲೆರೋ ಪಿಕಪ್ ನಿಂತೈತೆ, ಅಲ್ಲಿ ಹೋಗ್ತೀನಿ, ಮಾತಾಡ್ತೀನಿ, ಮಾತಾಡ್ಬಿಟ್ಟು ಆಮೇಲೆ ಮತ್ತೆ ಸಿಗ್ತೀನಿ. ನರ್ಸರಿ ಬಂದಿದ್ದೆ, ಇಲ್ಲಿ ಇದ್ದರು ಅವರು, ಓನರ್ ಇದ್ದರು ನರ್ಸರಿಲಿ. ಸ್ವಲ್ಪ ಮಾತುಕತೆ ಇತ್ತು, ಮಾತಾಡಿದ್ವಿ, ಮಾತುಕತೆ ಎಲ್ಲ ಮುಗೀತು. ಇವಾಗ ಅವರು ಕೂಡ ಎಲ್ಲೋ ಹೊರಗಡೆ ಹೋಗ್ಬೇಕಿತ್ತು, ಹೊರಗಡೆ ಹೋದರು. ಈಗ ಮತ್ತೆ ನಾನು ನಾನು ಬೈಕ್ ಸ್ಟಾರ್ಟ್ ಮಾಡ್ತಿದ್ದೀನಿ. ಸ್ಟಾರ್ಟ್ ಮಾಡಿಬಿಟ್ಟು ನಾನು ಬೇರೆ ಫೀಲ್ಡ್ ಹೋಗ್ಬೇಕು, ಫೀಲ್ಡ್ ಹೋಗ್ತೀನಿ. ಆಗಲಿಲ್ಲ ಅಂದರೆ ಮತ್ತೆ ಮಧ್ಯಾಹ್ನ ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ಬಾಯ್ ಬಾಯ್. ಈ ಕಡೆ ಒಂದು ಭಾಗದಲ್ಲಿ ನೋಡಿದ್ರೆ ಹೊಸ್ದಾಗಿ ನಾಟಿ ಮಾಡಿದ್ದಾರೆ, ಇಲ್ಲಿ ನೋಡ್ತಾ ಇರ್ಬೋದು. ಹಾಗೆ ಇಲ್ಲಿ ಒಂದಷ್ಟು ಜನ ಗದ್ದೆ ಎಲ್ಲ ಕೂದಾದ್ಮೇಲೆ ಕುರಿಗಳನ್ನೆಲ್ಲ ಬಿಟ್ಟು ಮೇಯಿಸ್ತಾ ಇದ್ದಾರೆ. ಮಧ್ಯಾಹ್ನ ಆಗ್ಬಿಟ್ಟೈತೆ. ಗದ್ದೆ ನೋಡಿ ಎಷ್ಟು ಸಖತ್ತಾಗಿ ಕಾಣ್ತೈತೆ, ಸೂಪರ್ ಆಗೈತೆ ಗದ್ದೆ. ಇವಾಗ ನಾಟಿ ಮಾಡಿರೋದು ನನ್ನ ಪ್ರಕಾರ ಒಂದು ಹದಿನೈದು ದಿನ, ಒಂದು ತಿಂಗಳು ಆಗೈತೆ. ಇದೆಲ್ಲ ಮಿಷಿನ್ ನಾಟಿ. ಮಿಷಿನ್ ನಾಟಿ ಹೆಂಗೆ ಅಂದರೆ ನೋಡಿ, ಸಾಲೆಲ್ಲ ನೀಟಾಗಿ ಕಾಣುತ್ತೆ. ಅದೇ ಆಳುಗಳು ಬಿಟ್ಟು ನಾಟಿ ಮಾಡಿಸ್ತು ಅಂದರೆ ಹಂಗಾಗಲ್ಲ, ಏರುಪೇರು ಇರುತ್ತೆ. ಆದರೆ ಇದು ಮಾತ್ರ ನೀಟಾಗಿ ಒಂದೊಂದು ಸಾಲು ಒಂದೊಂದು ಸಾಲು ಅಂದರೆ ಎರಡು ಮೂರು ನಾಲ್ಕು ಐದು ಐದೈದು ಲೈನು ಆರಾರು ಲೈನ್ ಹಿಡ್ಕೊಂಡು ನಾಟಿ ಮಾಡ್ಕೊಯ್ತಾರೆ. ಇಲ್ಲಿ ನೋಡಿ, ಗ್ಯಾಪ್ ಕೊಟ್ಟು ಗ್ಯಾಪ್ ಕೊಟ್ಟು ಹೆಂಗೆ ನೀಟಾಗಿ ನಾಟಿ ಮಾಡೋರೆ. ಗದ್ದೆ ಬದುಗಳು ಸಖತ್ತಾಗಿ ಸಖತ್ತಾಗಿ ಕಾಣ್ತಾ ಇದೆ ಗುರು ನೋಡೋಕೆ ಮಾತ್ರ. ಹಾಗೆ ಎದುರುಗಡೆ ಬೆಟ್ಟ ಮಸ್ತು, ಅದ್ರ ಜೊತೆಲಿ ಗೌರ್ಮೆಂಟ್ ಬಸ್ಸು ಸೂಪರ್ ಆಗಿರುತ್ತೆ.
ಅದನ್ನೆಲ್ಲ ಬಸ್ ಸ್ಟ್ಯಾಂಡ್ ನೋಡಿ ಹೆಂಗೈತೆ, ಕಾಲ್ ಖಾಲಿ, ಯಾರು ಬಂದು ನಿಂತ್ಕೊಳ್ಳಲ್ಲ, ಯಾರು ಇಲ್ಲಿ ಬಸ್ ಹತ್ತಲ್ಲ. ಬಸ್ ಹತ್ತಲ್ಲ ಅನ್ನೋಕ್ಕಿಂತ ಹೆಚ್ಚಾಗಿ ಇಲ್ಲೆಲ್ಲ ಬಸ್ನೇ ನಿಲ್ಸಲ್ಲ. ಅಲ್ಲಿ ದೂರದಲ್ಲಿ ಒಂದು ಬೆಟ್ಟ ಕಾಣ್ತಾ ಇದೆ, ಸಿದ್ದೇಶ್ವರ ಬೆಟ್ಟ. ಅದನ್ನ ತೋರಿಸ್ತೀನಿ ಮುಂದೊಂದ್ ದಿನ ಈ ಕಡೆ ಏನಾದ್ರು ಬಂದಾಗ ಸಿದ್ದೇಶ್ವರ ಬೆಟ್ಟದ್ದು ಒಂದು ವಿಡಿಯೋ ಮಾಡ್ತೀನಿ. ಅಲ್ಲಿ ಸಂಜೆ ಟೈಮ್ ಯಾರು ಹೋಗಲ್ಲ ಅಲ್ಲಿಗೆ ಬೆಟ್ಟಕ್ಕೆ. ಸಂಜೆ ಟೈಮ್ ಇರಲಿ, ಒಬ್ಬೊಬ್ಬರೇ ಬೆಳಗ್ಗೆ ಟೈಮ್ ಹೋಗೋಕ್ಕೆ ಭಯ ಪಡ್ತಾರೆ ಅಂತ ಬೆಟ್ಟ. ಬಟ್ ಒಂದು ಪುಣ್ಯಕ್ಷೇತ್ರ ಅದು, ತುಂಬ ಹೆಸರುವಾಸಿಯಾಗಿರುವಂಥ ದೇವಸ್ಥಾನ ಅಲ್ಲಿ ಐತೆ. ಅಲ್ಲಿ ತೋರಿಸ್ತೀನಿ ಬನ್ನಿ ಒಂದಿನ ಹೋದಾಗ. ಹಾಗೆ ಇಲ್ಲಿ ನೋಡ್ತಾ ಇರ್ಬೋದು, ಇಲ್ಲೊಂದು ದೂರದಲ್ಲಿ ಒಂದು ಬೆಟ್ಟ ಕಾಣ್ತೈತೆ, ಇದು ಸಿದ್ದಪ್ಪನ ಬೆಟ್ಟ, ಸಿದ್ದೇಶ್ವರ ಬೆಟ್ಟ. ಮುಂದಿನ ದಿನಗಳಲ್ಲಿ ಈ ಈ ಬೆಟ್ಟ ತೋರ್ಸೋಕ್ಕೆ ನಾನು ಪ್ರಯತ್ನ ಮಾಡ್ತೀನಿ. ಮಹದೇಶ್ವರಂ ಬೆಟ್ಟಕ್ಕೆ ಹೋಗೋ ರೋಡ್ ಮಧ್ಯ ಈ ಥರ ಮರಗಳು ಎಲ್ಲ ಒಣಗಿ ನಿಂತೈತೆ. ಇನ್ನೊಂದೇನಪ್ಪ ಅಂದರೆ ಇದನ್ನೆಲ್ಲ ಕಟ್ಟು ಮಾಡಲಿಲ್ಲ, ಏನೋ ಆತ ಇರಲಿ ಅಂದ್ಬಿಟ್ಟು ಬಿಟ್ಟಿದ್ದಾರೆ. ಮಧ್ಯೆ ಒಂದು ಮೂರು ಮರ ಐತೆ, ಆ ಕಡೆ ಒಂದೆರಡು ಐತೆ. ಹೇಗಿತ್ತಪ್ಪ ಇವತ್ತಿನ ವಿಡಿಯೋ? ಎಲ್ರಿಗೂ ಇಷ್ಟ ಆಯಿತು ಅಂತ ತಿಳ್ಕೊಳ್ತಾ, ಹಾಗೆ ಚಾನಲ್ಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you.